ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ವಾಸ್ತವಿಕತೆಗೆ ಅತ್ಯಂತ ಹತ್ತಿರವಾದ ಕಥೆಯನ್ನು ಹೇಳ್ತೀನಿ. ಒಬ್ಬ ಶಿಲ್ಪಿ ಉಳಿಪೆಟ್ಟನ್ನು ಕೊಟ್ಟಾಗಲೇ ಆ ಶಿಲ್ಪ ಸುಂದರವಾದ ಮೂರ್ತಿಯಾಗುವುದು. ಅದೇ ರೀತಿಯಲ್ಲಿ ಇಲ್ಲೊಂದು ಸುಂದರವಾದ ಕತೆ. ಹೊಸದಾಗಿ ಮದುವೆಯಾದ ದಂಪತಿಗಳಿಗೆ ಹಗಲು ಬೆಳದಿಂಗಳೇ ಕಣ್ಣಲ್ಲೆಲ್ಲ ಕಾಮನ ಬಿಲ್ಲುಗಳು. ಊರೆಲ್ಲ ನಾಡೆಲ್ಲ ಸುತ್ತಿದ್ದಾಯಿತು. ಮೊದಲು ಅಷ್ಟು ಚಂದ ಕಾಣದ ವಸ್ತುಗಳು ಈಗ ತುಂಬ ಸುಂದರವಾಗಿ ಕಾಣ್ತಿವೆ. ಕಂಡದ್ದನ್ನೆಲ್ಲ ಕೊಂಡುಕೊಳ್ಳುವ ಆತುರ. ಹೊಸ ಹುಡುಗಿಯ ಬಯಕೆಗೆ ಗಂಡ ಇಲ್ಲ ಅಂತ ಹೇಳ್ತಾನೆ. ಖರೀದಿ ನಡೀತಾ ಇತ್ತು. ದೊಡ್ಡ ಅಂಗಡಿಯಲ್ಲಿ ದೊಡ್ಡ ಕಣ್ಣುಗಳನ್ನು ಇನ್ನಷ್ಟು ಅಗಲಿಸಿಕೊಂಡು ಹುಡುಗಿ ಸುತ್ತೆಲ್ಲ ನೋಡ್ತಾ ಇದ್ಲು. ಅವಳ ಕಣ್ಣಿಗೆ ಸುಂದರವಾದ ಚಹಾ ಕುಡಿಯುವ ಕಪ್ಪುಗಳು ಕಾಣಿಸಿದ್ವು. ಅದರಲ್ಲಿ ಒಂದಂತೂ ತುಂಬಾ ಚೆನ್ನಾಗಿತ್ತು. ಆಕೆ ಹೋಗಿ ಅದನ್ನು ಕೈಯಲ್ಲಿ ಹಿಡಿದುಕೊಂಡ್ಳು. ಇದರ ಬಣ್ಣ ನವೂರು, ಆಕಾರ ಎಷ್ಟು ಚೆನ್ನಾಗಿದೆಯಲ್ಲ ಅಂತ ಗಂಡನನ್ನು ಕೇಳಿದ್ಲು. ಆತ ಬೇರೇನು ಉತ್ತರ ಕೊಟ್ಟಾನು. ಹ್ಞೂ ಅನ್ನೋದರಲ್ಲಿ ಮತ್ತೊಂದು ಧ್ವನಿ ಆಕೆಗೆ ಕೇಳಿಸ್ತು. ನಾನು ಮೊದಲು ಹೀಗಿರಲಿಲ್ಲ. ಅರೆ, ಯಾರು ಮಾತನಾಡ್ತಾ ಇರೋದು ಅಂತ ನೋಡಿದ್ರೆ ಆ ಕಪ್ಪು ಮಾತನಾಡ್ತಾ ಇದೆ. ನಿನಗೆ ಗೊತ್ತಿಲ್ಲ, ಮೊದಲು ನಾನು ಹೀಗಿರಲಿಲ್ಲ, ಬರೀ ಮಣ್ಣಾಗಿದ್ದೆ. ಅದು ಕೆರೆಯ ಅಂಗಳದಲ್ಲಿ ನನ್ನ ಮೇಲೆ ಎಷ್ಟೊಂದು ನೀರು. ನಾನು ಯಾವಾಗಲೂ ತಂಪಾಗಿಯೇ ಇರುತ್ತಿದ್ದೆ. ಒಂದು ದಿನ ಬೇಸಿಗೆಯಲ್ಲಿ ನೀರೆಲ್ಲ ಒಣಗಿ ಹೋಯಿತು. ಆಗ ಒಬ್ಬ ಮನುಷ್ಯ ಬಂದು ನನ್ನನ್ನೆತ್ತುಕೊಂಡು ಬಂದ. ನನ್ನನ್ನು ಒಣಗಿಸಿ ಸೋಸಿ ಮತ್ತೆ ನೀರು ಹಾಕಿ ಮುದ್ದೆ ಮಾಡ್ದ. ನಂತರ ನನ್ನನ್ನು ಹೇಗೆ ಕುಟ್ಟದ ಗೊತ್ತೇ, ಸತ್ತೇ ಹೋಗ್ತೇನೆ ಸಾಕು ಅಂತ ಕೂಗಿದೆ. ಅದಕ್ಕವನು ಇನ್ನೂ ಸಾಲದು ಅಂತ ಮತ್ತೆ ಕುಟ್ಟ. ಮತ್ತೊಂದು ದಿನ ನನ್ನನ್ನು ಒಂದು ತಿರುಗುವ ಗಾಲಿಯ ಮೇಲೆ ಕುಳ್ಳಿಸಿ ಗರಗರನೆ ತಿರುಗಿಸಿಬಿಟ್ಟ. ತಲೆ ಸುತ್ತಿ ಬಂದು ಸಾಕು ಸಾಕು ಅಂತ ಅರ್ಚಿದೆ. ಅವನು ಇನ್ನೂ ಸಾಲದು ಅಂತ ಮತ್ತೆ ತಿರುಗಿಸಿದ. ಯಾವಾಗ ನಿಲ್ಲಿಸಿದನು ಎಚ್ಚರ ಇಲ್ಲ. ಆಮೇಲೆ ನನ್ನನ್ನು ಎತ್ತಿ ಒಂದು ಬೆಂಕಿಯ ಒಲೆಯಲ್ಲಿಟ್ಟ. ಅಷ್ಟು ಬಿಸಿಯನ್ನು ನಾನೆಂದೂ ಅನುಭವಿಸಿರಲಿಲ್ಲ. ಬಾಗಿಲು ತಟ್ಟಿ ಕೂಗದೆ, ನಾನು ಸುಟ್ಟು ಹೋಗ್ತೇನೆ. ಅವನು ಇನ್ನೂ ಸಾಲದು ಅಂತ ಬಾಗಿಲು ಮುಚ್ಚಿಬಿಟ್ಟ. ಕೊನೆಗೊಮ್ಮೆ ಬಾಗಿಲು ತೆರೆದು ಈಗ ಪರವಾಗಿಲ್ಲ ಅಂತ ಎತ್ತಿ ಹೊರಗಿಟ್ಟ.
ಬಿಸಿ ಇರುವಾಗಲೇ ಯಾವ ಯಾವುದೋ ರಸಾಯನಗಳನ್ನು ತಂದು ನನ್ನ ಮೇಲೆ ಬಳಿಯತೊಡಗಿದ. ಅಯ್ಯೋ, ಅವುಗಳಿಂದ ಬಂದ ಘಾಟು ವಾಸನೆಯನ್ನು ತಡೆಯುವುದು ಸಾಧ್ಯವಿರಲಿಲ್ಲ. ಅಂತೂ ಆ ಕ್ರಿಯೆ ಮುಗಿದ ಮೇಲೆ ನಾನು ಪಾರಾದೆ ಅಂದ್ಕೊಂಡೆ. ಆದ್ರೇನು, ಆತ ಮತ್ತೆ ನನ್ನನ್ನು ಎತ್ಕೊಂಡು ಮತ್ತೊಂದು ಬೆಂಕಿಯ ಕೋಣೆಯಲ್ಲಿ ಹಾಕಿಬಿಟ್ಟ. ಈ ಬಾರಿಯಂತೂ ನಾನು ಬದುಕುವುದು ಅಸಾಧ್ಯವಂತ ಕೂಕೊಂಡೆ. ಅವನೆಲ್ಲಿ ನನ್ನ ಮಾತು ಕೇಳ್ತಾನೆ? ಕೊನೆಗೊಂದು ಬಾರಿ ಈ ಚಿತ್ರಹಿಂಸೆಯೂ ಮುಗೀತು. ಯಜಮಾನ ಬಂದು ನನ್ನನ್ನು ಪ್ರೀತಿಯಿಂದ ಎತ್ಕೊಂಡು ಮೃದುವಾದ ಬಟ್ಟೆಯಿಂದ ನನ್ನ ಮೈ ಒರೆಸ್ದ. ನಂತರ, ನೋಡು ನೀನು ಹೇಗೆ ಕಾಣ್ತಾ ಇದೀಯ ಅಂತ ಕನ್ನಡಿಯ ಮುಂದೆ ಹಿಡ್ದ. ಆಹಾ, ಎಷ್ಟು ಸುಂದರವಾಗಿದೆ ಇದು, ಇದು ನಾನಲ್ಲ ಮತ್ತಾರೋ ಇರಬೇಕು ಅಂತ ಅಂದ್ಕೊಂಡೆ. ಆಗ ಆತ ಹೇಳ್ದ, ಹಾಗಾದರೆ ನೆನಪಿಟ್ಕೊ, ನಾನು ನಿನ್ನನ್ನು ಮುದ್ದೆ ಮಾಡಿ ಹೊಡೆದಾಗ ತುಂಬ ನೋವಾಯ್ತಲ್ವಿ, ಆದರೆ ಹಾಗೆಯೇ ಬಿಟ್ಟಿದ್ರೆ ನೀನು ಒಣಗಿ ಹೋಗ್ತಾ ಇದ್ದೆ. ಗಾಲಿಯ ಮೇಲಿಟ್ಟು ಗರಗರನೆ ತಿರುಗಿಸಿದಾಗ ಸಂಕಟವಾಯ್ತಲ್ವಿ, ನಾನು ನಡುವೆಯೇ ನಿಲ್ಲಿಸಿದ್ದರೆ ನೀನು ಕುಸಿದು ಹೋಗ್ತಾ ಇದ್ದೆ. ಬೆಂಕಿಗೆ ಹಾಕಿದಾಗ ನಿನಗಾದ ಕಷ್ಟ ನನಗೆ ಗೊತ್ತು, ಹಾಗೆ ಮಾಡದಿದ್ದರೆ ನೀನು ಸೀಳಿ ಹೋಗ್ತಾ ಇದ್ದೆ. ನಾನು ರಸಾಯನಗಳನ್ನು ಬಣ್ಣವನ್ನು ಹಾಕದಿದ್ದರೆ ನೀನು ಗಟ್ಟಿಯಾಗಿರ್ತಿಲ್ಲ, ಸುಂದರವಾದ ಬಣ್ಣ ಬರ್ತಿರ್ಲಿಲ್ಲ. ಮತ್ತೊಮ್ಮೆ ಬೆಂಕಿಯಲ್ಲಿ ಹಾಕಿದ್ದು ಯಾಕೆ ಗೊತ್ತಾ? ನೀನು ಸುಂದರವಾಗಲಿ, ನಿನಗೊಂದು ಹೊಳಪು ಬರಲಿ ಅಂತ. ನಿನ್ನನ್ನು ಕೆರೆಯ ಅಂಗಳದಿಂದ ತರುವಾಗಲೇ ನನ್ನ ಮನಸ್ಸಿನಲ್ಲಿ ಈ ಚಿತ್ರ ಸ್ಪಷ್ಟವಾಗಿತ್ತು. ಅದಕ್ಕೆ ನಾನು ನಿನ್ನನ್ನು ಈ ಎಲ್ಲ ಕ್ರಿಯೆಗಳಿಗೆ ಒಡ್ಡಬೇಕಾಯಿತು. ಕಪ್ಪು ಸಂತೃಪ್ತಿಯಿಂದ ಅಭಿಮಾನದಿಂದ ಬೀಗ್ತು. ಆತ್ಮೀಯರೇ, ಇದೆಷ್ಟು ಅರ್ಥಪೂರ್ಣ ಕತೆ ನೋಡಿ. ಆ ಭಗವಂತ ಕುಂಬಾರನಿದ್ದಂತೆ, ನಾವು ಮಣ್ಣಿನ ಹಾಗೆ. ನಾವು ಏನಾಗಬೇಕು ಅನ್ನೋ ಚಿತ್ರ ಅವನ ಮನಸ್ಸಿನಲ್ಲಿ ಸ್ಪಷ್ಟವಾಗಿದೆ. ಯಾವವನ್ನು ನಾವು ಕಷ್ಟಗಳು ಅಂದ್ಕೊಳ್ತೀವೋ ಅವು ನಮ್ಮನ್ನು ಪರಿಪೂರ್ಣವನ್ನಾಗಿಸಲು ಇರುವಂತಹ ಹಲವಾರು ಪ್ರಯೋಗಗಳು. ಅವುಗಳಿಗೆ ನಮ್ಮನ್ನು ನಾವು ಸಂತೋಷದಿಂದ ಒಡ್ಡಿಕೊಂಡಾಗ ಮಾತ್ರ ನಾವು ಸುಂದರವಾದ ಶಿಲ್ಪ ಆಗಲಿಕ್ಕೆ ಸಾಧ್ಯ. ಕತೆ ಅರ್ಥ ಆಯಿತು, ಇಷ್ಟ ಕೂಡ ಆಯಿತು ಅಂತ ಭಾವಿಸ್ತೀನಿ. ನೀವು ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.